ನೀಡುತ್ತದೆ ಸುದೀರ್ಘ ತಾಜಾತನ. ನೆಕ್ಸ್ಟ್ ಟೈಮ್ ಬೊಕ್ಕೆ ತನ್ನಿ.
ನೋಡ್ರಿ, ಯಾರಿಗ್ಯಾರಯ್ಯ ಎರವಿನ ಸೌಸರ, ನೀರ ಮ್ಯಾಲಿನ ಗುಳ್ಳಿ ನಿಜವಲ್ಲ ಹರಿಯೇ, ಯಾರಿಗ್ಯಾರಿಲ್ಲ ಎರವಿನ ಸೌಸಾರ. ಹಿಂಗೈತ್ ನೋಡ್ರಿ ಶಾರಕ್ಕನ ಬಾಳೆ, ಶಾರಮ್ಮನ ಬಾಳೆ. ಮಕ್ಕಳು ಮನೆ ತುಂಬ ತಿನ್ನೋರು ಇದ್ರಿ, ತಿನ್ನಾಕಿರ್ತಿದ್ದಿಲ್ಲ. ಈಗ ಮಕ್ಕಳು ಎಲ್ಲರೂ ತಮ್ಮ ತಮ್ಮ ಜಾಗಕ್ಕೆ ಹೋಗ್ಯಾರ. ಈ ಒಂಟಿ ಭಾಳ ಬದುಕು, ಈ ಒಂಟಿ ಜೀವನದ ಬದುಕು. ಯಾರ್ಯಾರೋ ಜೀವನ ಪರ್ಯಂತರ ಒಂಟಿನ ಜೀವನನ ಬದುಕ್ಯಾರಂತ. ಅದು ಬದುಕಬೇಕು ಪರಿಸ್ಥಿತಿ ಬಂದ್ರೆ ಭಾಳ ಕಠಿಣ ನೋಡ್ರಿ. ನಾನು ಏನು ಹೇಳ್ಬೇಕು, ಹೆಂಗೆ ಹೇಳ್ಬೇಕು ಅಂತ ತಿಳಿಯಂಗಿಲ್ಲ ರೀ. ಎಲ್ಲರೂ ತಿಳಿದವರು ಅರ್ಥಕೊಂಡವ್ರು ಇರ್ತೀರಿ. ಒಂಟಿ ಜೀವನ ಇಷ್ಟೆಲ್ಲ ಮಾಡ್ತೀನಿ. ಮನ್ಯಾಗ ಮಕ್ಳು ಅಲ್ಲೊಬ್ಬರು ಇಲ್ಲೊಬ್ಬರು. ಕಟ್ಬೇಕಂದ್ರೆ ಸನಿಲ್ ದಾರಿ ಅಲ್ಲ, ಕಳಿಸ್ಬೇಕಂದ್ರೆ ಸನಿ ಇಲ್ಲ. ಹಿಂಗಾಗಿ ಜೀವ ಮರ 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 ಮರಗ್ತೈತ್ರಿ. ಮೊನ್ನೆ ಕಂಚಿಕಾಯಿ ತೊಗೊಂಬಂದಿದ್ದೀನಿ ರೀ, ಅದು ಉಪ್ಪಿನಕಾಯಿ ಹಾಕೀನಿ. ನಾಳೆ ಮೊಮ್ಮಗಳು ಬರ್ತಾಳಂತೆ, ಅರ್ಧ ಕಿಲೋ ಬಾರಿ ಹಣ್ಣು ತಂದೀನಿ, ಇದೊಂದು ಕೋಸು ತಂದೀನಿ, ಟಮಾಟಿ ತರ್ತೀನಿ ರೀ. ತರಕ್ಕೇನಿಲ್ಲ, ತಿನ್ನಾಕ ನನಗೆ ದೇವ್ರ ಬಾಯಿ ಕಸ್ಕೊಂಡಂಗೆ ಆಗೈತೆ ನೋಡಿರಿ. ನನಗೆ ಯಾವಾಗ ಅಪೆಂಡಿಕ್ಸ್ ಆತು, ಮೊನ್ನೆ ಗಾಡಿ ಮ್ಯಾಗ್ಲಿದ್ದು ಬಿದ್ದಿಂದ ಊಟ ಕಟ್ಟಾಗೈತ್ರಿ. ಜಾಸ್ತಿ ಊಟ ಮಾಡೋಣ ಗ್ಯಾಸ್ ಹಿಡ್ದಂಗೆ ಆಗುತ್ತೆ. ಹಿಂಗಾಗಿ ನನಗೆ ಊಟ ಜಾಸ್ತಿ ಹೋಗಂಗಿಲ್ಲ. ಈ ಉಪ್ಪಿನಕಾಯಿ ಹಾಕಿನಿ ನೋಡಿರಿ. ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಾರೆ, ನಾನು ಹೆಂಗೆ ತಿಳಿತೈತೆ ಹಂಗತಿ ಹಾಕಿನಿ ನೋಡಿರಿ. ಇದು ಹೆಂಗೆ ಹಾಕೀನಿ, ಏನು ಹಾಕೀನಿ ಅಂತೇಳಿ ನೀವೆಲ್ಲರೂ ಹೆಂಗೆ ಹಾಕಿರಿ. ಇದು ಇದಕ್ಕೆ ಕಂಚಿಕಾಯಿ ಅಂತಾರೆ. ಹಿಂಗೆ ನಿಂಬೆಹಣ್ಣಿನ ಥರ ದೊಡ್ಡ ಇರ್ತೈತಿ, ಭಾಳ ಹುಳಿ ಇರ್ತೈತಿ. ನಾ ಕಾಯಿ ತೋರಿಸ್ಬೇಕಾಗಿತ್ತು ರೀ ನಿಮ್ಗೆ, ತೋರಿಸ್ಲಿಲ್ಲ.
ಇನ್ನೆಲ್ಲರೂ ನಿಮ್ ನಿಮ್ ಪೇರ್ಸ್ ನೀವು ಆಯ್ಕೆ ಮಾಡಿ.
ಯಾರು ಬೇದ್ರ ನೋಡ್ರಿ. ಯವ್ವ, ನೆತ್ತಿಗೇರ್ದಂಗೆ ಆತು, ನನ್ನ ಮಾತು ನನಗೆ ನೆತ್ತಿಗೇರ್ದಂಗೆ ಆತು. ಹಿಂಗೆ ಮಾಡೀನಿ ರೀ, ಚಂದ ಆಗೈತ್ರಿ ಅಮ್ಮ, ಹೆಂಗೆ ಹಾಕಿರಿ, ಏನು ಹಾಕಿರಿ ಅಂತೇಳಿ ನೀವು ಕಮೆಂಟ್ ಮಾಡಿದ್ರೆ ನಾ ಸೃಷ್ಟಿ ಕಲ್ಲಿ ಓದಿಸಿ ನಿಮ್ಗೆ ಇದನ್ನ ಹೆಂಗೆ ಹಾಕಬೇಕು, ಏನು ಮಾಡಬೇಕು. ಬಾಜಾರ್ದಾಗ ಎರಡೇ ಸಿಗಲ್ವಕ್ಕ. ಎರಡು ಕಂಚಿಕಾಯಿ ತಂದ್ರೆ ಅಷ್ಟು ಎರಡಕ್ಕೆ ಅರ್ಧ ಕಿಲೋ ಬೆಲ್ಲ ಬೇಕು ನೋಡ್ರಿ. ಜೀರಿಗೆ, ಸಾಸ್ಮಿ ಹುರ್ಕೋಬೇಕು, ಹಾಕ್ಬೇಕು. ನಾ ಮತ್ತೆ ಹೇಳ್ತೀನಿ ರೀ. ಈ ಟೈಪ್ ಮಾಡಿ ನೋಡಿರಿ ನಾನು. ಈಗ ಇದನ್ನು ಒಂದು ಡಬ್ಬಿ ತುಂಬಬೇಕು. ಏನು ಹೇಳವ, ನನಗೇನು ಹೇಳಕ್ಕೂ ತಿಳಿಯಂಗಿಲ್ಲ. ಎಲ್ಲರೂ ಹೆಣ್ಮಕ್ಳು ಹಡ್ದವರು, ಹೆಣ್ಣಿದ್ದವರು ಇಷ್ಟೆಲ್ಲ ಕಷ್ಟ ಆಕ್ಕಿರ್ತೈತಿ. ನಾ ಇದೆಲ್ಲ ತಂದೀನಿ. ಸೃಷ್ಟಿ ಇವತ್ತು ಅವರು ತೊಗರಿ ರಾಶಿ ಆಗೈತ್ರಿ, ಆ ತೊಗರಿ ಒಣಾಕ್ತಾರೆ ಅವ್ರು. ಅವ್ವರು ಎಲ್ಲೇ ಆಪ್ರೇಷನ್ ಕ್ಯಾಂಪ್ ಇತ್ತಂತ ಹೊಕ್ಕಾರಂತೆ, ಊರಿಗೆ ಹೋಗ್ಯಾಳ. ಹಿಂಗೆಲ್ಲ ಐತೆ ನೋಡ್ರಿ. ಉಪ್ಪಿನಕಾಯ್ದಾಗ ಹೇಳ್ಕೊಳ್ಳೋದ್ರಾಗ ಏನೋ ತ್ರಾಸ ಆತ್ರಿ ಸರು.
ಇದನ್ನ ನೀವು ಕ್ಲೂ
ಸರು ಮೊನ್ನೆ ಊರಿಗೆ ಹೋಗಾಗ ರಗಡ್ ನನಗೆ ತ್ರಾಸು ಆಕ್ಕಿತ್ತು ರೀ. ನನಗೆ ತ್ರಾಸು ಆದ್ರೂ ನಾನು, ಏ ತಂಗಿ ಚಂದಾಗ ಬಂದಿರಿ, ಚಂದಾಗ ಹೋಕ್ಕಿರಿ, ಅಳಬೇಡ ಅಂತ ಹೇಳಿದೆನು ರೀ. ಅವ್ರ ಬಸ್ಸು ಮನುಷ್ಯನ್ಯಾಗ ರಗಡ್ ಉಕ್ತಿರ್ತೈತೆ ರೀ ನನಗಾದ್ರೆ ಅವ್ರ ಮುಂದೆ ನಾನು ಅತ್ತೀನಿ ಅಂದ್ರೆ ಅವರು ಅಳ್ತಾರಂತೇಳಿ ನನಗೆ ಅವ್ರೆದ್ರಿಗೆ ನಾ ತೋರ್ಸ್ಕೊಳಂಗಿಲ್ಲ ರೀ. ನಾನು ಅವ್ರೆದ್ರಿಗೆ ಅತ್ನಂದ್ರೆ ನಮ್ಮವ್ವ ಬರಾಕತ್ಲು ಅಂತೇಳಿ ಅವ್ರು ಮತ್ತೆ ಎಷ್ಟೋ ದಿನ ತ್ರಾಸು ಮಾಡ್ಕೊತಾರಂತೇಳಿ. ನನಗೂ ಹೇಳ್ಕೊಳಕ್ಕೆ ಯಾರೂ ಇಲ್ಲರಿ, ನಾನು ಏನೂ ಹೇಳೋದಿಲ್ಲ. ಏನಿದ್ರು ದೇವರು ನುಂಗಕ್ಕೆ ಒಂದು ಎದೆ ಕೊಟ್ಟಾನ, ಗುಂಡಿಗೆ ಕೊಟ್ಟಾನ ನೋಡಿರಿ. ಅದೇ ಗುಂಡಿಗ್ಯಾಗ ನುಂಗುದು ನೋಡಿರಿ ಒಳಗೆ. ಯಾಕಮ್ಮ ಹಿಂಗೆ ಮಾಡ್ತಾಳೆ ಅಂತೇಳಿ ಅವ್ರು ವಿಡಿಯೋ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ ರೀ. ಆದ್ರೆ
ಬೇರೆ ಫುಡ್ ಇದೆ. Plate number
ನನಗೆ ಇಲ್ಲೇ ಇದ್ರೆ ರಗಡ್ ಮಂದಿ ಅಮ್ಮ ಮುತ್ತೈದೆರು ರಗಡ್ ಮಂದಿ ಅದೀವಿ ರೀ. ಸುತ್ತಮುತ್ತ ಕಾಕ ಚಿಗಪ್ಪ ದೊಡ್ಡಪ್ಪದರಿ. ಅಲ್ಲಿ ಹೋಗೋಣ ಕೂಸುಗಳು ಇಲ್ಲಿ ಇಷ್ಟು ಮಂದಿ ಕೂಡ ಆಡಿರ್ತಾರೆ. ಅಲ್ಲಿ ಹೋಗೋಣ ಎರಡ ಹುಡುಗರು ಅಕ್ಕವು. ಮಹೇಶ ಮುಂಜಾನೆ ಡ್ಯೂಟಿಗೆ ಹೋಗವ. ಎರಡು ಕೂಸುಗಳು ಕರ್ಕೊಳಕ ಒಂದು ಆಳು ಬೇಕ್ರಿ. ಸರು ಒಬ್ಬೇಕೆ ಅಕ್ಕಾಳ. ನಿಮಗೆ ನಾ ಏನು ಹೇಳಂತ ತಿಳಿವಲ್ರಿ. ರಗಡ್ ನನಗೆ ಕಷ್ಟ ಆಕತ್ರಿ ಅವ್ರು ಹೋಗಾಗ ಬರಾಗ. ಆದರೂ ಯಾರೇ ಇರಲ್ರಿ, ಹೆಣ್ಣು ಯಾರೂ ದೂರ ಕೊಡಬೇಡ್ರಿ. ಅವ್ರು ಸನಿಹ ಕೊಟ್ರು
ಯಾವ
ನನಗೆ ಇಷ್ಟೊತ್ತನ ವಿಚಾರ ಮಾಡಿ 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 ನನಗೆ ಹೊಟ್ಯಾಗ ನುಂಗಿ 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 ನನಗೇನೋ ಒಂಥರ ತ್ರಾಸ ಆಗಾಕತ್ತೈತ್ರಿ. ಅದ್ರ ಸಲುವಾಗಿ ಸುಮ್ಮ ಇಷ್ಟು ಮಾತಾಡಿ ಇಡೇರ ಮಾಡಿ ನಂದು ನಾನೇ ಇಟ್ಕೊಂಡ್ರತ್ತಂತ ಇಡೇ ಮಾಡತ್ತೀನಿ ರೀ. ಸನಿಹ ಇರುತ್ತೆ
ಹಂಗೆ ಹೆಂಗೆ?
ಕೊಡೋದೆಲ್ಲ ಸನಿಹ ಕೊಟ್ರು ಅವ್ರು ದೂರ ಇರ್ತಾರಂದ್ರೆ ಯಾರು ಅಂತಾರೆ ಮಕ್ಕಳು ಬಿಟ್ಟಿರಂಥ ಆಗ್ಲಾರ್ದಂಥ ತಾಯ್ದರು ಅಂತಷ್ಟು ದೂರ ಇರೋಂಥ ಮಂದಿ ಕೊಡಬೇಡ್ರಿ. ನನಗೆ ರಗಡು ಸಂಕಟ ರಗಡ್ ತಿಪ್ಪಲಾಗೈತೆ ನೋಡ್ರಿ. ಎಲ್ಲರಿಗೆ ಕೈ ಮುಗ್ದು ಹೇಳ್ತೀನಿ, ನನಗೆ ಇಷ್ಟೊತ್ತನ ದುಃಖ ನುಂಗಿ ನುಂಗಿ ಒಂಥರ ಗಂಟ್ಲ ಬ್ಯಾನದಂಗೆ ಆಗೈತ್ರಿ.
ಕೊಡೋಣ ಇಬ್ರಿಗೂ.
ನಮ್ಮ ಅತ್ತೆ ಫೋನ್ ಮಾತಾಡ್ತೀನಿ.
ಫಸ್ಟ್ ಒಂದು ಯಾವ್ದು ಅಂತ ತೋರಿಸ್ಬಿಡಿ ಅವ್ರಿಗೆ.
ನಾ ಇಡ್ತೀನಿ ರೀ ಈಗ. ಒಂಥರ ನನಗೆ ಗಂಟ್ಲು ಬ್ಯಾನ್ ಆಗಕತ್ತೈತಿ.
ನೆಕ್ಸ್ಟ್ ಪೇರ್ ಭವ್ಯ ಅಂಡ್ ತ್ರಿವಿಕ್ರಮ್, ಬನ್ನಿ.